ತುಮಕೂರು ಶಿರಾ ನಗರಸಭೆಯ ಆಯುಕ್ತರು ನಿಯಮ ಮೀರಿ ಕಟ್ಟಡದ ಪರವಾನಗಿ ನೀಡುವುದು, ಸರ್ಕಾರಿ ಜಮೀನು ಕಬಳಿಕೆ ತಡೆಗಟ್ಟುವಲ್ಲಿ ವಿಫಲರಾಗಿದ್ದು, ನಗರಸಭೆ ಅಧ್ಯಕ್ಷರಾದಂತಹ ದಲಿತ ಮಹಿಳೆಯ ಮೇಲೆ ಜಾತಿ ನಿಂದನೆ, ದರ್ಪ, ದೌರ್ಜನ್ಯ ನಡೆಸುತ್ತಿದ್ದು, ಇವರ ವಿರುದ್ಧ ತನಿಖೆ ನಡೆಸಿ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವಂತೆ ಅಂಬೇಡ್ಕರ್ ಯುವ ಸೇನೆಯ ಜಿಲ್ಲಾಧ್ಯಕ್ಷ ಜಿ ಗಣೇಶ್ ಜಿಲ್ಲಾಡಳಿತವನ್ನು ಒತ್ತಾಯಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿಂದು ಮಾತನಾಡಿದ ಅವರು, ದಲಿತ ಸಮುದಾಯಕ್ಕೆ ಸೇರಿದ ಪೂಜಾ ಪೆದ್ದಯ್ಯ ಅವರು ನಗರಸಭೆಯ ಅಧ್ಯಕ್ಷರಾಗಿದ್ದು, ಸಾರ್ವಜನಿಕರ ಹಿತದೃಷ್ಟಿಯಿಂದ ಯಾವುದಾದರೂ ಕೆಲಸ ಕಾರ್ಯಗಳು ನಡೆಯಬೇಕೆಂದು ಸಲಹೆ ನೀಡಿದರೆ ಸ್ವೀಕರಿಸದೆ ಅಪಮಾನ ಮಾಡುವ ಕೆಲಸವನ್ನ ಬಹಳ ದಿನದಿಂದ ನಡೆಯುತ್ತಿದೆ. ಈಗಾಗಲೇ ಪೂಜಾ ಪೆದ್ದಯ್ಯ ಅವರು ಸಹ ಈ ಸಂಬಂಧ ಪೊಲೀಸ್ ಠಾಣೆಯಲ್ಲಿ ಆಯುಕ್ತರ ವಿರುದ್ಧ ದೂರು ದಾಖಲಿಸಿದ್ದು, ಸೂಕ್ತ ತನಿಖೆ ನಡೆಸಬೇಕೆಂದು ಅಂಬೇಡ್ಕರ್ ಯುವ ಸೇನೆ ಒತ್ತಾಯವಾಗಿದೆ ಎಂದರು. ಶಿರಾನಗರದ ಕಲ್ಲುಕೋಟೆ ಸರ್ವೆ ನಂಬರ್ 216/1ರಲ್ಲಿ ಸುಮಾರು 62 ನಿವೇಶನಗಳನ್ನು ನಿಯಮ ಬಾಹಿರವಾಗಿ ಖಾತೆಗಳನ್ನು ರದ್ದುಪಡಿಸಿದ್ದಾರೆ. ಕರ್ನಾಟಕ ಪುರಸಭಾ ಕಾಯ್ದೆ 1964ರ ಕಲಂ 322ರ ಪ್ರಕಾರ ನಿವೇಶನಗಳ ಖಾತೆ ರದ್ದುಪಡಿಸುವ ಅಧಿಕಾರ ಪ್ರಾದೇಶಿಕ ಆಯುಕ್ತರಿಗೆ ಮಾತ್ರ ಇದ್ದು, ತಮ್ಮ ಅಧಿಕಾರ ದುರುಪಯೋಗ ಪಡಿಸಿಕೊಂಡು 6/6/2024ರಂದು ನಿವೇಶನಗಳ ಖಾತೆ ರದ್ದು ಮಾಡಿದ್ದಾರೆ. ಅಲ್ಲದೆ ಕಸಬಾ ಹೋಬಳಿ ಶಿರಾ ಗ್ರಾಮದ ಸರ್ವೆ ನಂಬರ್ 20/1ರಲ್ಲಿ ಇರುವ ಸುಮಾರು 15 ಗುಂಟೆ ಖರಾಬು ಜಮೀನು ಬಿಟ್ಟು ಹಿಸ್ಸಾಪೋಡಿ ಮಾಡಿ ಖರಾಬು ಜಮೀನು ಕಬಳಿಸುವ ಪ್ರಯತ್ನ ನಡೆದಿದೆ. ಇಷ್ಟೆಲ್ಲ ಅವ್ಯವಹಾರ ನಡೆದರೂ ಸೂಕ್ತ ಕ್ರಮ ಕೈಗೊಳ್ಳದೆ ಒತ್ತುವರಿದಾರರಿಗೆ ಬೆಂಬಲವಾಗಿ ನಿಂತಿದ್ದಾರೆ ಎಂದು ಗಣೇಶ್ ಆರೋಪಿಸಿದರು. ನಗರದಲ್ಲಿ ನಿಯಮಗಳ ಪ್ರಕಾರ G2ಗೆ ಮಾತ್ರ ಮನೆ ನಿರ್ಮಾಣಕ್ಕೆ ಅವಕಾಶವಿದೆ. ಆದರೆ ನಗರಸಭೆಯ ಕೂಗಳತೆಯ ದೂರದಲ್ಲಿಯೇ ಸೆಟ್ ಬ್ಯಾಂಕ್ ಬಿಡದೆ 6 ಅಂತಸ್ತಿನ ಅಂಗಡಿ ಮಳಿಗೆ ಕಟ್ಟುತ್ತಿದ್ರೂ ಯಾವುದೇ ಕ್ರಮ ಕೈಗೊಂಡಿಲ್ಲ. ಅಲ್ಲದೆ ನಕಾಸೆ ರಸ್ತೆಯನ್ನ ಒತ್ತುವರಿ ಮಾಡಿ ಅಂಗಡಿ ಮಳಿಗೆ ನಿರ್ಮಾಣ ಮಾಡುತ್ತಿದ್ದರೂ ಯಾವುದೇ ಕ್ರಮವಿಲ್ಲ. ಹಾಗಾಗಿ ಶಿರಾ ನಗರಸಭೆಯ ಆಯುಕ್ತರಾದಂತಹ ರುದ್ರೇಶ್ ಅವರನ್ನ ಸೇವೆಯಿಂದ ಅಮಾನತಿನಲ್ಲಿಟ್ಟು ತನಿಖೆ ನಡೆಸಿ ತಪ್ಪಿತಸ್ಥರೆಂದು ಕಂಡುಬಂದಲ್ಲಿ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಅಂಬೇಡ್ಕರ್ ಯುವ ಸೇನೆಯ ಒತ್ತಾಯವಾಗಿದೆ. ಈ ಸಂಬಂಧ ಇಂದು ಜಿಲ್ಲಾಧಿಕಾರಿಗಳು ಸಹ ಮನವಿ ಸಲ್ಲಿಸಿದ್ದಾರೆ. ಜಿಲ್ಲಾಡಳಿತ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿ ಆಯುಕ್ತರ ವಿರುದ್ಧ ತನಿಖೆ ನಡೆಸದಿದ್ದರೆ ಉಗ್ರ ಹೋರಾಟ ನಡೆಸಲಾಗುವುದು ಎಂದು ಜಿ ಗಣೇಶ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಅಂಬೇಡ್ಕರ್ ಯುವ ಸೇನೆಯ ಶಿರಾ ತಾಲೂಕು ಅಧ್ಯಕ್ಷ ಗೋಪಿಕೃಷ್ಣ, ಪದಾಧಿಕಾರಿಗಳಾದ ನಾಗೇಶ್ ಎ, ಹುಚ್ಚಣ್ಣ, ರೇಖಾ, ರಘು, ಕಲಾ, ಬೈರೀಶ್ ಸ್ವಾಮಿ ಮತ್ತು ಮಹೇಂದ್ರ ಉಪಸ್ಥಿತರಿದ್ದರು.
ಇದ್ದು ಇವಾಗ ಅದೆಷ್ಟಿದೆ ಅಂತಂದ್ರೆ 23 ಎಕರೆ ಬಾಜಿಕಟ್ಟೆ ಜಾಗ ಈಗ ಕೇವಲ 10 ಎಕರೆ ಉಳಿಕೆ ಐತೆ. ಇನ್ನು 13 ಎಕರೆ ಎಲ್ಲ ಬಲಿಷ್ಠ ಜಾಗವನ್ನು ಕಬಳಿಸಿದ್ದಾರೆ. ಇದ್ರ ಬಗ್ಗೆ ಯಾವುದೇ ರೀತಿಯ ಒಂದು ಗಮನ ಹರಿಸಿಲ್ಲ ಮಾನ್ಯ ಸಿರಾ ಆಯುಕ್ತರು, ಪೌರಾಯುಕ್ತರು ಇದನ್ನೆಲ್ಲ ಗಮನ ಹರಿಸಿ ಅಂತಂದರೆ ಅವ್ರದ್ದೇನೋ ಬರೀ ದುಡ್ಡು ಮಾಡೋದೇ ಅವ್ರ ಕೆಲಸ ಆಗೋಗ್ಬಿಟ್ಟಿದೆ. ದುಡ್ಡು ಮಾಡಿ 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 ಸಿರಾನ ಯಾರೂ ಒಂದು ದುಡ್ಡಿಲ್ದೇ ಸಿರಾ ಪಂಚಾಯತಿಗೆ ಹೋಗೋ ಮಟ್ಟದಾಗೆ ಯಾರೂ ಇಲ್ಲ, ಹಂಗಾಗೋಗ್ಬಿಟ್ಟಿದೆ. ಮತ್ತು ಇನ್ನೊಂದೇನಂತಂದರೆ ಒಂದು ಸುಮಾರು ಸಿರಾ ನಗರಸಭೆ ವಾಣಿಜ್ಯ ಮಳಿಗೆಗಳು ಸುಮಾರು ಒಂದು ವರ್ಷ ಕಳೆದರೂ ಹರಾಜು ಪ್ರಕ್ರಿಯೆ ಟೆಂಡರ್ ಮಾಡದೆ, ರೀಟೆಂಡರ್ ಮಾಡದೆ ಬಾಡಿಗೆದಾರರಿಂದ ಹಣ ವಸೂಲಿ ಮಾಡಿಕೊಂಡು ಪೌರಾಯುಕ್ತರು ಮುಂದೂಡ್ತಾ ಬಂದಿದ್ದಾರೆ.
ಈಗ ನಿಮ್ಮ ಸಂಘಟನೆಯಿಂದ ಏನಾಗಬೇಕು ಹೇಳಿ?
ಈಗ ನಮ್ಮ ಸಂಘಟನೆಯಿಂದ ಏನು ಅಂತಂದರೆ ಇವೆಲ್ಲ ಅಕ್ರಮಗಳು ಮಾಡಿದಾರಲ್ಲ, ಈ ಅಕ್ರಮಗಳು ಪೌರಾಯುಕ್ತರು ವಿರುದ್ಧ ಮೊನ್ನೆ ಜಿಲ್ಲಾಧಿಕಾರಿಗಳು ಇದ್ರ ಬಗ್ಗೆ ತನಿಖೆ ಮಾಡಿಸಿ ಏನು ಅಕ್ರಮಗಳು ಮಾಡಿದ್ದಾರೆ, ಅಕ್ರಮಗಳು ಮಾಡಿರೋರಿಗೆ ಸೂಕ್ತ ತನಿಖೆ ಕ್ರಮ, ಕಾನೂನು ತನಿಖೆ ಕ್ರಮ ಮಾಡಬೇಕು ಅಂತ ಹೇಳಿದ ಅಂಬೇಡ್ಕರ್ ಯುವ ಸೇನೆ ಆಗ್ರಹಿಸ್ತಾ ಇದೆ.
ಅದರಲ್ಲೂ ಮೇಜರ್.
ನಾವು ಜಿಲ್ಲಾಧಿಕಾರಿ ಗಮನಕ್ಕೆ ತಂದು ಏನು ಲೀಗಲ್ ಆಗಿ ಡಾಕ್ಯುಮೆಂಟ್ಸ್ ಎಲ್ಲನೂ ರೆಡಿ ಮಾಡ್ಕೊಂಡಿದ್ದೀವಿ. ಈ ಪ್ರೆಸ್ ಮೀಟ್ ಮುಗಿದ ನಂತರ ಜಿಲ್ಲಾಧಿಕಾರಿಗಳು ಮನವಿ ಕೊಡ್ತಾ ಇದ್ದೀವಿ. ಮತ್ತು ಇದ್ರ ಬಗ್ಗೆ BJP ನಗರಾಧ್ಯಕ್ಷ ಗಿರಿಧರ್ ಕೂಡ ಈ ಕರ್ಮಕಾಂಡದ ಬಗ್ಗೆ ಆಗ್ರಹಿಸಿದ್ದಾರೆ ಸಿರಾದಲ್ಲಿ. ಇನ್ನೊಂದೇನು ಅಂತಂದರೆ ಈ ಸಿರಾ ಆಯುಕ್ತರು, ಪೌರಾಯುಕ್ತರು ಒಂದು ಈ ಖಾತೆ ಮಾಡಬೇಕು ಅಂತಂದರೆ 10,000 ರೂಪಾಯಿ ದುಡ್ಡು ಇಲ್ಲ, ಕಡಿಮೆ ಅಂತಂದರೆ 10,000 ರೂಪಾಯಿ ದುಡ್ಡು ಇಲ್ದಾನೆ ಯಾವ ಈ ಖಾತೆನೂ ಮಾಡ್ತಾ ಇಲ್ಲ ಇಲ್ಲಿ. ಹೌದು, ಅದೇ ಒಂದು ಇದಾಗ್ಬಿಟ್ಟೈತೆ. RI ಇಂದ ಹಿಡಿದು ROವರೆಗೂ, RO ಇಂದ ಕಮಿಷನರ್ಗೆ ಮಾಮೂಲಿ ದುಡ್ಡು ಬರಂಗೆ ಮಾಡಿಕೊಂಡು ಸಿರಾ ನಗರಸಭೆನ ತುಂಬ ಅಧ್ವಾನ ಮಾಡಾಕ್ಬಿಟ್ಟಿದ್ದಾರೆ. ಏನಲ್ಲಿ ಒಂದು ಕಾಸಿಲ್ಲದೆ ಯಾವ ಕೆಲಸನೂ ಆಗಲ್ಲ ಅನ್ನಂಗೆ ಪ್ರೂವ್ ಮಾಡಿಬಿಟ್ಟಿದ್ದಾರೆ ಸಿರಾ ನಗರಸಭಾ ಸದಸ್ಯರುಗಳು. ಸ್ವಲ್ಪ ಜನ ಅದ್ರ ಇದ್ರ ಕುಮ್ಮಕ್ಕಿ ಇಟ್ಕೊಂಡು ಇವ್ರು ಆಡಿದ್ದೆ ಆಟ, ಹೂಡಿದ್ದೆ ಲಗ್ಗೆ ಆಗೋಗ್ಬಿಟ್ಟಿದೆ. ಮತ್ತು ಇನ್ನೊಂದೇನಂತಂದರೆ ಸಿರಾ ಬಾಜಿಕಟ್ಟೆ ಜಾಗ ಪ್ರಭಾಕರಾಚಾರ್ ಬಿನ್ ದೊಡ್ಡ ವೀರಾಚಾರ್ ಅವರ ಹೆಸರಿಗೆ ಸಿರಾ ನಗರದ ಕೇಂದ್ರ ಭಾಗದಲ್ಲಿರುವ ಒಂದು ಅಂತಸ್ತು ಕಟ್ತಾ ಇದ್ದಾರೆ, ವಾಣಿಜ್ಯ ಅಂತಸ್ತು. ಇದಕ್ಕೆ ಪರವಾನಗಿ ತಗೊಂಡಿರೋದವರು ಕೆಳ ಅಂತಸ್ತು ಮತ್ತು ಮೇಲಂತಸ್ತು ಮಾತ್ರ ಇವರು ಪರವಾನಗಿ ತಗೊಂಡಿದ್ದಾರೆ. ಕೆಳ ಅಂತಸ್ತು ಮತ್ತು ಮೇಲಂತಸ್ತು ಪರವಾನಗಿ ತಗೊಂಡು ಇವರೇನು ಮಾಡಿದ್ದಾರೆ, 6 ಅಂತಸ್ತಿನ ಬಿಲ್ಡಿಂಗನ್ನು ಈಗ ಕಟ್ತಾ ಇದ್ದಾರೆ, ವಾಣಿಜ್ಯ ಬಿಲ್ಡಿಂಗ್ ಕಟ್ತಾ ಇದ್ದಾರೆ. ಇದಕ್ಕೆ ಯಾವುದೇ ರೀತಿಯ ಒಂದು ಸೆಟ್ ಬ್ಯಾಗನ್ನು ಕೂಡ ಬಿಟ್ಟಿರಲ್ಲ. ಮತ್ತು ಇದಕ್ಕೆ ಅದ್ರ ಪಕ್ಕದಲ್ಲೇ ಕೂಡ ಸಾರ್ವಜನಿಕರ ಓಡಾಡುವ ಗಲ್ಲಿ ಅಂತ ಹೇಳ್ತಾನೆ ನಕ್ಷೆಲಿದೆ, ಆ ಗಲ್ಲಿನೂ ಕೂಡ ಕಬಳಿಸ್ಕೊಂಡು ಇವರು ಬಿಲ್ಡಿಂಗ್ ಕಟ್ತಾ ಇದ್ದಾರೆ. ಇದ್ರ ಬಗ್ಗೆ ಯಾವುದೇ ರೀತಿಯಾದ ಒಂದು ಕ್ರಮವನ್ನು ಸಿರಾ ಪೌರಾಯುಕ್ತರಾದ ರುದ್ರೇಶ್ ಅವರು ತಗೊಂಡಿಲ್ಲ. ಇನ್ನು 5ನೇ ಪಾಯಿಂಟಿಗೆ ಬಂದರೆ ಸೋಮಶೇಖರ್ ಬಿನ್ KL Anjanappa Shetty ಮತ್ತು ಸತೀಶ್ ಶೆಟ್ಟಿ ಬಿನ್ ನಾಗರಾಜ್ ಶೆಟ್ಟಿ ಇವರು ಅಕ್ರಮವಾಗಿ ಸಿರಾ ಸರ್ಕಾರಿ ಬಸ್ ನಿಲ್ದಾಣದಲ್ಲಿ ವಸತಿ ಉದ್ದೇಶಕ್ಕೆ ಅಂತ ಅಂದ್ಬಿಟ್ಟಿದ್ದಾನೆ ಸಿರಾ ನಗರಸಭೆಯಿಂದ ಪರವಾನಗಿ ತಗೊಂಡಿದ್ದಾರೆ. ಈ ಪ್ರದೇಶ ಸಿರಾ ಗ್ರಾಮ ಠಾಣ ಅಂತ ಹೇಳಿ ಒಳಪಟ್ಟಿರುತ್ತದೆ. ಗ್ರಾಮ ಠಾಣದಲ್ಲಿ ಇವರು ವಾಣಿಜ್ಯ ಬಿಲ್ಡಿಂಗನ್ನು ದೊಡ್ಡದಾಗಿ ಕಟ್ಟಿದ್ದಾರೆ. ಇದು ಕರ್ನಾಟಕ ಸರ್ಕಾರದ ಸುತ್ತೋಲೆನೇ ನಿಯಮ ಇದೆ, ಉಲ್ಲಂಘನೆ ಮಾಡಿ ಇವರು ಈ ಥರ ದೊಡ್ಡ ವಾಣಿಜ್ಯ ಬಿಲ್ಡಿಂಗನ್ನು ಕಟ್ತಾ ಇದ್ದಾರೆ ಗ್ರಾಮ ಠಾಣಾ ಜಾಗದಲ್ಲಿ. ಇದ್ರ ಬಗ್ಗೆ ಕೂಡ ಮಾನ್ಯ ಪೌರಾಯುಕ್ತರು ಯಾವ ರೀತಿಯಾದ ಒಂದು ಕ್ರಮ ತಗೊಂಡಿಲ್ಲ. ಅವ್ರಿಗೆ ವಾಣಿಜ್ಯ ಬಿಲ್ಡಿಂಗ್ ಕಟ್ಟಕ್ಕೆ ಇವರೇ ಒಂದು ಅವ್ರ ಬೆನ್ನೆಲುಬಾಗಿ ನಿಂತ್ಕೊಂಡು ಕೆಲಸ ಮಾಡಿಸ್ತಾ ಇದ್ದಾರೆ. ಇದ್ರ ಬಗ್ಗೆ ಮಾನ್ಯ ಜಿಲ್ಲಾಧಿಕಾರಿಗಳು, ಮಾನ್ಯ ಪೌರಾಯುಕ್ತರನ್ನ ಅಮಾನತಿನಲ್ಲಿಟ್ಟು ಏನು ಲೋಕಾಯುಕ್ತ ತನಿಖೆ ಆಗಬೇಕು ಅಂತ ಹೇಳಿದ್ದೇನೆ. ಅಂಬೇಡ್ಕರ್ ಯುವ ಸೇನೆ ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಮತ್ತು ಏನು ಸಿರಾನಗರದಲ್ಲಿ ರಾಜಕಾಲುವೆಗಳಿದ್ದಾವೆ, ಅವನ್ನೆಲ್ಲ ಒತ್ತುವರಿ ಮಾಡಿ ನಿವೇಶಗಳನ್ನಾಗಿ ಮಾಡಿ ವಿಂಗಡಿಸಿದ್ದಾರೆ. ಅಕ್ರಮ ತುಂಬ ಮಾರಾಟವಾಗಿ ಮಾಡಿಬಿಟ್ಟಿದ್ದಾರೆ. ಮತ್ತು CA ಸೈಟ್ಗಳು ಸಹ ಕೆಲವು ಸದಸ್ಯರ ಹೆಸರುಗಳಲ್ಲಿ ಅಕ್ರಮವಾಗಿ ಖಾತೆ ಮಾಡಿಕೊಟ್ಟಿದ್ದಾರೆ. ಈಗಾಗಲೇ ಸಿರಾ ನಗರಸಭಾ ಮಾಜಿ ಸದಸ್ಯರಾದ ಕೆ ರವಿಶಂಕರ್ ಪತ್ರ ಮುಖೇನ ದಾಖಲೆಗಳನ್ನು ಬಿಡುಗಡೆ ಮಾಡಿ ಎರಡು ಕರ್ಮಕಾಂಡ ನಡೀತಾ ಇದೆ. ಅದರ ವಿರುದ್ಧ ಇವತ್ತು ಈ ಪ್ರೆಸ್ ಮೀಟ್ ಕರೆದಿರೋ ಉದ್ದೇಶ ಏನು ಅಂತಂದರೆ, ಸಿರಾ ನಗರಸಭೆ ಅಧ್ಯಕ್ಷರಿದ್ದಾರಲ್ಲ ಪೂಜಾರವರು, ಅವ್ರಿಗೆ ಸಿರಾ ನಗರಸಭಾ ಪೌರಾಯುಕ್ತರಾದ ರುದ್ರೇಶ್ರವರು, ನೀನೊಬ್ಬ ದಲಿತ ಮಹಿಳೆ, ನೀನು ಹೇಳ್ದಂಗೆ ನಾನು ಕೇಳಬೇಕಾ, ನೀನು ಕೀಳು ಜಾತಿಯವಳು ಅಂತ ಹೇಳಿದ್ದೇನೆ ಜಾತಿ ನಿಂದನೆ ಮಾಡಿದ್ದಾರೆ. ಇದ್ರ ಬಗ್ಗೆ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಈ ಸಂಬಂಧಪಟ್ಟ ಅಧಿಕಾರಿಗಳು ಮಾನ್ಯ ಪೌರಾಯುಕ್ತರನ್ನ ಅಮಾನತು ಮಾಡಬೇಕು ಅಂತ ಹೇಳಿ ಅಂಬೇಡ್ಕರ್ ಯುವ ಸೇನೆಯಿಂದ ಒತ್ತಾಯಿಸ್ತಾ ಇದೆ. ಏನೊಬ್ಬ ದಕ್ಷ ದಲಿತ ಮಹಿಳೆ ಪೂಜಾರವರು ಅಧ್ಯಕ್ಷರಾಗಿರೋದನ್ನ ಇವರು ಸಹಿಸಕ್ಕಾಗ್ದೇನೆ, ಇವರು ದಕ್ಷ ಮಹಿಳೆ ಇದ್ದರೆ ನಾವು ಸರಿಯಾದ ರೀತಿಯಲ್ಲಿ ಲಂಚ ಹೊಡೆಯೋಕ್ಕಾಗಲ್ಲ ಅಂತ ಹೇಳಿ ಆ ಉದ್ದೇಶ ಇಟ್ಕೊಂಡು ಪೌರಾಯುಕ್ತರಾದಂತಹ ರುದ್ರೇಶ್ರವರು, ದಕ್ಷ ಮಹಿಳೆ ನೀನು ಎಲ್ಲಿರಬೇಕು, ದಲಿತ ಮಹಿಳೆ ನೀನು ಯಾವತ್ತೂ ಕೆಳಗಡೆನೇ ಇರಬೇಕು, ಮೇಲ್ಗಡೆ ನೀನು ಬರಬಾರ್ದು ಅಂತ ಹೇಳಿದ್ದೇನೆ ಜಾತಿ ನಿಂದನೆ ಮಾಡಿದ್ದಾರೆ. ಇದಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳು SC ST ಆಯೋಗ ಆಕ್ಟ್ ಅಡಿಯಲ್ಲಿ ಇವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು ಒಂದು. ಇನ್ನೊಂದೇನು ಅಂತಂದರೆ, ಸಿರಾ ತಾಲೂಕಲ್ಲಿ ಏನು ಕರ್ಮಕಾಂಡ ನಡೀತಾ ಇದೆ, ಸರ್ವೆ ನಂಬರು 216/1ರಲ್ಲಿ ವಿಂಗಡಿಸಿರುವ 62 ನಿವೇಶನಗಳನ್ನು ಮಾನ್ಯ ಪೌರಾಯುಕ್ತರಾದಂತಹ ರುದ್ರೇಶ್ರವರು ಏಕಾಏಕಿ ಇದನ್ನು 62 ಖಾತೆಗಳನ್ನು ಕೂಡ ರದ್ದುಪಡಿಸಿರ್ತಾರೆ. ಇದು ರದ್ದುಪಡಿಸೋಕ್ಕೆ ಅವ್ರಿಗೆ ಯಾವುದೇ ರೀತಿಯಾದಂತಹ ಒಂದು ಅಧಿಕಾರ ಇಲ್ಲ. ಇದು ಬೆಂಗಳೂರು ಪ್ರಾದೇಶಿಕ ಆಯುಕ್ತರು ಬಿಟ್ಟರೆ ಅದು ಪ್ರದತ್ತವಾಗಿರುತ್ತದೆ. ಮಾನ್ಯ ಸಿರಾ ಆಯುಕ್ತರು ದುರುಪಯೋಗ ಪಡಿಸ್ಕೊಂಡು ಈ ರೀತಿ ಕೆಲಸ ಮಾಡ್ತಾ ಇದ್ದಾರೆ. ಇದು 216 ಶಿವಕುಮಾರ್ ಅವರ ಹೆಸರಲ್ಲಿ ಸೈಟ್ಗಳಿದ್ದು ಇದು ಯಾರಿಗೂ ಕೂಡ ಮಾರಾಟವಾಗಿರುವುದಿಲ್ಲ, ಒಂದನೇದು ಅದಾಗಿರುತ್ತದೆ. ಮತ್ತು ಎರಡನೇದು ಏನು ಅಂತಂದರೆ, ಕಸ್ಬಾ ಹೋಬಳಿ ಸಿರಾ ಗ್ರಾಮದ KSRTC bus stand ಮುಂಭಾಗದಲ್ಲಿರುವ ಸರ್ವೆ ನಂಬರ್ 20/1ರಲ್ಲಿ 1 ಎಕರೆ 23 ಗುಂಟೆ ರುದ್ರಪ್ಪ ಅವ್ರ ಜಾಗ ಆಗಿರ್ತದೆ. ರುದ್ರಪ್ಪ ಅವ್ರಿಗೆ ಈ ಸೊತ್ತು ಅಂತ ಅಂದ್ಬಿಟ್ಟಿದ್ದೇನೆ, ಅದು ಡಾಕ್ಯುಮೆಂಟ್ಸು ರುದ್ರಪ್ಪ ಅವ್ರ ಹೆಸರಲ್ಲಿ ಇರುತ್ತೆ. 1 ಎಕರೆ 23 ಗುಂಟೆ ಅಂತ ಟಿಪ್ಪಣಿ ಮ್ಯೂಟೇಷನ್ ಅನ್ನು ನಕಲು ಮಾಡಿ 2 ಎಕರೆ 23 ಗುಂಟೆ ಅಂತ ಡಾಕ್ಯುಮೆಂಟ್ಸ್ ಮಾಡಿಸ್ಕೊಂಡಿದ್ದಾರೆ. ಈ ಹಿಂದೆ 3 ತಿಂಗಳಿಂದ ಸಿರಾ ತಾಲೂಕು ಭೂಮಾಪನ ಇಲಾಖೆಯಿಂದ ಸರ್ವೆ ಆಗಿದ್ದು 23 ಗಂಟೆ ಸಿರಾ ನಗರಸಭೆಗೆ ಒಳಪಟ್ಟಿದೆ ಎಂದು ಸರ್ವೆ ಇಲಾಖೆ ವರದಿ ನೀಡಿರುತ್ತಾರೆ. ಈ ಸಂದರ್ಭದಲ್ಲಿ ಸಿರಾ ನಗರಸಭೆ ಇದು ಇಂಜಿನಿಯರ್ ಆದ ಶಾದರ್ ಅವರು ಈ ಸರ್ವೆ ಕೆಲಸ ಮಾಡಿ ಇದ್ರ ಪ್ರತಿಯನ್ನು ಕೂಡ ಇದು 20/1 ಸಂಬಂಧಪಟ್ಟಿದೆ ಸಿರಾ ನಗರಸಭೆ ಅಂತ ಅಂದ್ಬಿಟ್ಟಿದ್ದೇನೆ ಡಾಕ್ಯುಮೆಂಟ್ಸು ಕೂಡ ಆಯುಕ್ತರಿಗೆ ಸಲ್ಲಿಸುತ್ತಾರೆ. ಅದೇ ರೀತಿ ಇದು ಸಿರಾ ನಗರಸಭೆಯ ಒಬ್ಬ ಅಧ್ಯಕ್ಷರಾದ ಪೂಜಾರವರು ಇದಕ್ಕೆಲ್ಲಾನು ಅಡ್ಡಿ ಬರ್ತಾರೆ ಅಂತ ಹೇಳಿದ್ದೇನೆ, ತುಂಬ ಪಿತೂರಿಯನ್ನು ಮಾಡ್ತಾ ಇದ್ದಾರೆ ಆಯುಕ್ತರು. ಇದಕ್ಕೆ ವಿರೋಧವಾಗಿ ಸಿರಾ ನಗರಸಭಾ ಸದಸ್ಯರಾದ ಕೃಷ್ಣಪ್ಪ ಉರ್ಫ್ ಕಿಟ್ಟಪ್ಪ ಇವರ ಸ್ನೇಹಿತರ ಹೆಸರಲ್ಲಿ 20/1 ಸಂಬಂಧಪಟ್ಟಂತೆ ಪವರ್ ಆಫ್ ಅಟಾರ್ನಿ ಇದ್ದು ಅಧಿಕಾರವನ್ನು ದುರುಪಯೋಗ ಪಡಿಸ್ಕೊಂಡು ಇದನ್ನ 2 ಎಕರೆ 23 ಗುಂಟೆ ಎಲ್ಲ ನಕಲು ಮಾಡ್ಕೊಂಡು 1 ಎಕರೆ ಜಾಸ್ತಿ ಮಾಡ್ಕೊಂಡಿದ್ದೇನೆ, ಭೂ ಕಬಳಿಸ್ತಾ ಇದ್ದಾರೆ. ಇವ್ರ ಮೇಲೂ ಕೂಡ ಮಾನ್ಯ ಜಿಲ್ಲಾಧಿಕಾರಿಗಳು ಕ್ರಮ ವಹಿಸಬೇಕು ಅಂತ ಹೇಳಿದ್ದೇನೆ ಪತ್ರಿಕಾ ಮುಖಾಂತರ ಮತ್ತು ಅಂಬೇಡ್ಕರ್ ಯುವ ಸೇನೆಯಿಂದ ಆಗ್ರಹಿಸ್ತಾ ಇದ್ದೀವಿ.
ಅಧ್ಯಕ್ಷರಾಗಿ ಇರೋದಕ್ಕೆ ಅವ್ರ ಕೈಲಿ ಸಹಿಸೋಕ್ಕಾಗ್ತಾ ಇಲ್ಲ. ಅದನ್ನು ಫಸ್ಟು ನೀವು ಅವ್ರಿಗೆ ನಿಮ್ಮ ಮಾಧ್ಯಮದ ಮಿತ್ರರು ಇದು ಮಾಡಬೇಕು ಅಂತ ಕೇಳ್ಕೊಳ್ತೀನಿ. ಅದು ನ್ಯೂಸ್ ಮಾಡಿ, ಇಂಥವ್ರಿಗೆ ಸಪೋರ್ಟ್ ಮಾಡಿ.
ಹೆಂಗೆ ಜಾತಿ ನಿಂದೆಯನ್ನು ಹೆಂಗ್ ಮಾಡಿದ್ದಾರೆ ಅವರೇ?
ಈ ರುದ್ರೇಶನನ್ನು ಫಸ್ಟು
ಅವರೇ
ಆಮೇಲೆ
ಅಮಾನತು ಮಾಡಿ.
ಹೆಂಗೆ ಜಾತಿ ನಿಂದನೆ ಯಾವ ರೀತಿ ಮಾಡಿದ್ದಾರೆ?
ನಿನ್ನಂಥ ದಲಿತ ಮಹಿಳೆ ಹತ್ರ ನಾನು ಹೇಳಿಸ್ಕೊಬೇಕಾ, ನಾನು ಹೇಳ್ದಂಗೆ ಕೇಳಬೇಕಾ ಅಂತ ಅಲ್ಲೇ ನಡೆದಿರೋದು.
ಎಲ್ಲಿ ಹೇಳಿದ್ದಾರೆ? ಎಲ್ಲಿ ಹೇಳಿದ್ದಾರೆ? ಡಾಕ್ಯುಮೆಂಟ್ಸ್ ನಿಮ್ಮ ಹತ್ರ ಡಾಕ್ಯುಮೆಂಟ್ಸ್ ಏನಿದೆ?
ಡಾಕ್ಯುಮೆಂಟ್ಸ್ ಎಲ್ಲ ವಿಡಿಯೋ ಇದ್ದಾವೆ,
ವಿಡಿಯೋ ಇದೆ ಮಾತಾಡಿರೋದು,
ಏನು ವಿಡಿಯೋ ಇದೆ?
ಅವರು
ಅವ್ರು ಜಗಳ ಆಡ್ಬೇಕಾದ್ರೆ ಮಾತಾಡಿರೋದು.
ಅವ್ರು ಬೈದಿದ್ದಾರೆ ಹಂಗೆ.
ಹೌದು,
ಎಲ್ಲಿ ವಿಡಿಯೋ ಎಲ್ಲಿದೆ?
ವಿಡಿಯೋ ಇದೆ, ಇದೆಲ್ಲ
ಅದು ನೀವು DC ಅವರಿಗೆ ನಾವು.
ನೀವು ವಿಡಿಯೋ ನಮಗೆ ಕೊಡಿ, ವಿಡಿಯೋ ಕೊಟ್ಟಿಲ್ಲ.
ಕೊಡ್ತೀವಿ, ಇದು ಮುಗ್ದಾದ್ಮೇಲೆ ಎಲ್ಲ ಕೊಡ್ತೀವಿ.